ಇದೆಲ್ಲ ಎಂತದ ಇದು? ಬ್ಯಾಡದಿದ್ದೇ ಕಲ್ತಿರ್ತೀಯ ನೀನು. ಬೇಡ ಅದೆಲ್ಲ ಒಳ್ಳೇದಲ್ಲ, ಬೇಡ.
ಬಾರೆ ಬಾರೋ ಬಾರೇ ಬಾರೆ ಬಾರೋ ಹೊರಗಳುವಂತ ಮ್ಲೇಚ್ಛ ಏನಿದು ಭೂಮಿ ಬಜಾಮಾದ ಏನಿದು ಏನಿದು ಭೂಮಿ ಜನಮಾತ ಹೀನರ ಥರದಿಂದ ಹೀನರ ಥರದಿಂದ ಮಾನಿನಿ ಶೀಲದ ಭಂಗವನ್ನು ಸಿಗುವೆ ನಾನಿಡ ಬಿಡಿ ನಿನ್ನೋ.
ಎಲ್ಲಲ್ಲಿ
ಶ್ರೀ ನಿಮ್ಮದು ಹೊತ್ತು ಗೊತ್ತು ಪ್ರಸಂಗ ಪ್ರವೇಶ ಯಾವುದು ಗೊತ್ತಿಲ್ವಾ? ಶಿವಪೂಜೆ ಮಧ್ಯದ ಕರ್ಡ್ ಬಂದಾಗ ಬಂದೇ ಬಿಟ್ಟ.
ಅಂದ್ರೆ ನಾನೀಗ ಬಂದಿದ್ದು ಅಂದ್ರೆ
ಎಷ್ಟು ಒಳ್ಳೆ ಕಾರ್ಯಕ್ರಮ ನಡೀತಾ ಇತ್ತು.
ಇದು ಯಾವುದು ಕಾರ್ಯಕ್ರಮ ನಿಂದು?
ಈ ಸತ್ಯನಾರಾಯಣ ಕತೆ ಗಣೋಮ ಹಾಗುವ ಹಾಳು ಮಾಡ್ಲಿಕ್ಕೆ ಒಂದು ಕಪ್ಪು ಕಾಗ್ ಬಂದಾಗ ಆಯ್ತು ನೀ ಬಂದದ್ದು ಒಂದು
ಓ, ಇದು ನಿಂದು ಅದು ಈ ಕಾರ್ಯಕ್ರಮ.
ಕಾಗ್ ಬಂದು ಹಾಕೇ ಬಿಡ್ತು.
ಇದಕ್ಕೆ ಸತ್ಯನಾರಾಯಣ ಕತೆ ಗಣಹೋಮ ಅಂತ ಹೇಳ್ತಾರಂತಾರೆ, ಅಲ್ಲಿ ಮನೆಯಲ್ಲಿ ಮಾಡಿಸ್ತಾರಲ್ಲ, ಅದಕ್ಕೆ ಎಂತದ್ದು ಅಂತ ಹೇಳುವುದು?
ಹಾ. ಹಾ. ಅದು ಸಣ್ಣ ಸಣ್ಣ ಗಣೋಮ ಸಣ್ಣ ಸತ್ಯನಾರಾಯಣ ಕತೆ, ಇದು ದೊಡ್ಡದು.
ಹೌದಾ?
ಹೌದೌದು. ಇದಕ್ಕೆಲ್ಲ ನೀವು ತುದಿ ಪ್ರ- ಪ್ರಸಾದ ಕೊಡುವಾಗ ಬರ್ಬೇಕು.
ಅಲ್ಲ, ನಾನು ಇಷ್ಟೊತ್ತು ಅಲ್ಲಿದ್ದೆ.
ನೀನು ನೋಡ್ತಿದ್ಯಾ?
ಹೌದೌದು.
ಬ- ನಿಂಗ್ ನಿಂಗೂ ತಡ್ಕೊಳ್ಳಿಕ್ಕಾಗಲಿಲ್ಲ.
ನೀನು ಅಲ್ಲ, ನೀ ಪ್ರಸಾದ ಕೊಡ್ತೀನಿ ಅಂತ ಗೊತ್ತಾಯ್ತು ನನಗೆ, ಅದಕ್ಕೆ ನಾನು ಬಂದಿದ್ದು.
ಹಾ. ಏ
ಆ ಕಾರ್ಯಕ್ರಮ ಬೇಡ, ನಿಲ್ಲಿಸಬೇಕು ಅಂತಲೇ ನಾನು ಬಂದಿದ್ದು.
ಒಳ್ಳೆ ಕಾರ್ಯಕ್ರಮವನ್ನು ಹಾಳು ಮಾಡಬಾರ್ದು, ಗೊತ್ತುಂಟ ನಿನಗೆ?
ಇದು ಒಳ್ಳೇದು ಅಂತ ನಿನ್ನ ಅಪ್ಪ ಹೇಳ್ದ?
ನಾನೇ ಹೇಳ್ತಾ ಇದ್ದೆ, ನಾನೇ ಹೇಳ್ತಾ ಇದ್ದೆ.
ಆ? ನೀ ಹೇಳಿದ್ದೆಲ್ಲ ಸತ್ಯ ಅಂತ ಹೇಳಲಿಕ್ಕಾಗ್ತದೆ?
ಆತ್ಮ ಸಂತೋಷವೇ ಪರಮ ಸಂತೋಷ, ಗೊತ್ತುಂಟ ನಿನಗೆ?
ಅಷ್ಟಿದ್ರೆ ಬದುಕುವುದಕ್ಕೆ ಆಗೋದಿಲ್ಲ. ನೀನಷ್ಟಕ್ಕೆ ಅವರೇ ಹಾಗೆ ತಿಳ್ಕೊ.
ಹಾ.
ನಿನಗೆ ಹಿಟ್ಟು ಒಂದೇ ಬೂದಿನೂ ಒಂದೇ, ಏನ್ ಮಾಡ್ಲಿಕ್ಕೂ ಬರುವುದಿಲ್ಲ.
ಹೌದು, ಬೂದಿಯನ್ನು ಹಚ್ಕೊಳ್ತೇವೆ, ಹಿಟ್ಟನ್ನು ತಿಂತೇವೆ.
ಅಲ್ಲ, ತಿಂತಿ?
ಹೌದೌದು.
ಇಲ್ಲ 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 ಇಲ್ಲ, ನೀನ್ ಹಾಗೆ ಮಾಡೋವನಲ್ಲ.
ನಾವು
ನೀ ಸುಳ್ಳು ಹೇಳ್ಬೇಡ ಕಳ್ಳ, ನೀನ್ ಹಾಗೆ ಮಾಡೋವನಲ್ಲ.
ಹೊಡ್ದಾಟಿ ತರೋ ಕಾಡ್ತಿ ಮಾಡಿಸ್ತೇನೆ ನೀನು.
ನೀನು ಹಿಟ್ಟನ್ನು ಹಚ್ಕೊಳ್ಳುವುದು, ಬೂದಿಯನ್ನು ತಿನ್ನುವುದು ನೀನು.
ಹೌದು, ಅದು ತಪ್ಪಲ್ಲ.
ಹಾ ಹಾ ಹಾ, ಹೌದಾ?
ಕೆಲವೊಂದು ರೋಗಗಳಿಗೆ ಬೂದಿಯೇ ಔಷಧ. ಹೌದಪ್ಪ.
ಹಾಗಾದ್ರೆ ನಿಂಗೆ ದೊಡ್ಡ ಕಾಯಿಲೆ ಬಂದಿದೆ ಅಂತ ನೀನು ಒಪ್ಕೊಂಡಾಗಾಯ್ತು.
ನನಗೀಗ ಕಾಮ ರೋಗ.
ಕಾಮರೋಗ, ಅದನ್ನ ತೀರಿಸ್ಬೇಕು ನಿನ್ಗೆ.
ಹಾ.
ನಾನುಂಟು, ಬಾ ಬಾ ಬಾ. ಹ್ಮ್
ಒಂದು ಗೊತ್ತಾಯ್ತಾ, ನೀನು ಬರಗಾಲದಲ್ಲಿ ಇದ್ದಾನೆ.
ಹ್ಮ್ ಬರಗಾಲ ಅಲ್ಲ, ನಿಮ್ಮಂಥವ್ರಿಗೆ ಏನಾದ್ರೂ ಕ-
ಅಲ್ಲ ಅಲ್ಲ ಮಾರಾಯ, ಹೆಣ್ಣು ಸಿಕ್ಕದಿದ್ರೆ ಹೆಣ್ಣು ವೇಷದವ್ರು ಇದ್ದಲ್ಲ ಆದ್ರೂ ಹೋಗು, ನನ್ನ ಹತ್ರ ಅಲ್ಲ ಎಂತದ ಮಾರಾಯ.
ಅಡ್ಡಿಲ್ಲ. ನೀನು ನೋಡು, ನಿನ್ನದ ವೈಯಕ್ತಿಕ ವಿಷಯವನ್ನು ನೇರವಾಗಿ ಹೇಳ್ತಾ ಇದೆಯಲ್ಲ, ಅದು ನಂಗೆ ಸಂತೋಷ ಆಗಿದ್ದು.
ನನ್ನ ವೈಯಕ್ತಿಕ ಅಲ್ಲ, ನನ್ನ ವೈಯಕ್ತಿಕ ಅಲ್ಲ,
ನಿನಗೆ ಹೆಣ್ಣು ಎಷ್ಟು ಆಗ್ತದೆ ಅಂತ ನೀನೇ ಒಪ್ಪಿಕೊಂಡು ಮತ್ತೆ ಏನು ನೀನು ಮಾಡೋದು?
ನನ್ನ ವೈಯಕ್ತಿಕ ಅಲ್ಲ, ನೀ ಮಾಡ್ತಾ ಇದ್ದದ್ದು. ಮತ್ತೆ ನನ್ನ ಹತ್ರ ಬಾ ಅಂದ್ರೆ ಎಕ್ಕತ್ತಿ ಬಿಸ್ಸ ಎಕ್ಕತ್ತಿ ಬಿಸ್ಸ ಎಂತ ಬಂದ
ಮತ್ತೆ ಏನು ಮಾಡುವುದು ನೀನು? ಏನು ಎಂತ ಎಂತದ ಹೌದೌದು ನಾವು ಹೆಕ್ಕೊಂಡು ತಿಂತದೆ ನೀನು ಕೊಯ್ಲಿ ತಿಂತದೆ ಅಷ್ಟೇ ಅಲ್ಲ ವ್ಯತ್ಯಾಸ ನಾವು ಒಂದೊಂದೇ ಎಕ್ಕುವುದು ನೀನು ಕೈಲಿ ಬಾಚಿ ತಿನ್ನುವುದು
ಹೌದು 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 ನೋಡು ನಾನು ನನಗೆ ಉತ್ಸಾಹ ಪುಟಿದೆ ಹೇಳ್ತಾ ಉಂಟು ಹಾಳು ಮಾಡಬೇಡ ಇಷ್ಟೊತ್ತಿಗೆಲ್ಲ ನೀನು ಬರುವುದಲ್ಲ.
ಉತ್ಸಾಹಕ್ಕೆ ನಾನು ಬಂದು ನಿಂದು ಉತ್ಸಾಹ ಇಲ್ಲ ನಿಂದು ಉತ್ಸಾಹಕ್ಕೆ ನಾನು ಅದೇ ಹೇಳ್ತೀಯಲ್ಲ ಅದಕ್ಕೆ ನಾನು ಬಂದಿದ್ದೇನೆ ಬಾ ಸಮಯ ಹಾಳು ಮಾಡಬೇಡ.
ಎಂತ ಉತ್ಸಾಹ ಅಲ್ವಾ ಅದು ಉತ್ಸಾಹ.